ಸ್ನೇಹಿತರೆ, ನಾಳೆ ಭಾನುವಾರ ಅತೀಂದ್ರಿಯ ಶಕ್ತಿ ಇರುವಂಥ ಚೈತ್ರ ಅಮಾವಾಸ್ಯೆ. ಈ ಚೈತ್ರ ಅಮಾವಾಸ್ಯೆ ಭಾನುವಾರದ ದಿನ ಬಂದಿರೋದೇ ವಿಶೇಷ. ಭಾನುವಾರದ ದಿನ ಅಮಾವಾಸ್ಯೆ ಬಂತು ಅಂದರೆ ಅದಕ್ಕೆ ವಿಪರೀತವಾದಂಥ ಶಕ್ತಿ ಇರುತ್ತೆ. ಯಾವುದೇ ರೀತಿ ತಂತ್ರಗಾರಿಕೆಗಳನ್ನು ಮಾಡಿಕೊಂಡ್ರೆ, ಯಾವುದೇ ಒಂದು ಪೂಜೆಗಳನ್ನು ಮಾಡಿಕೊಂಡ್ರೆ 100% ಅಲ್ಲಿ ನಮಗೆ ಫಲ ಸಿಗುತ್ತೆ ಅಂತಲೇ ಹೇಳಲಾಗುತ್ತೆ. ಇಂತಹ ಅದ್ಭುತ ದಿನಕ್ಕಾಗಿಯೇ ಪಂಡಿತರುಗಳಾಗಿರಲಿ ಅಥವಾ ತಂತ್ರಗಾರಿಕೆ ಮಾಡುವಂಥವರಾಗಿರಲಿ, ವಾಮಾಚಾರ ಮಾಟಮಂತ್ರ ಮಾಡುವಂಥವರಾಗಿರಲಿ ಕಾಯ್ತಾ ಇರ್ತಾರೆ ಅಂತಲೇ ಹೇಳಲಾಗುತ್ತೆ. ಭಾನುವಾರದ ದಿನ ಅಮಾವಾಸ್ಯೆ ಬಂತು ಅಂದರೆ ಆ ಅಮಾವಾಸ್ಯೆ ದಿನ ಮಾಡುವಂಥ ಎಲ್ಲ ಕಾರ್ಯಗಳು ಕೂಡ 100% ಫಲವನ್ನು ಕೊಡ್ತವೆ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಸ್ನೇಹಿತರೆ, ಏನಾದರೂ ದೀರ್ಘಾವಧಿಯ ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದೀರಾ, ಮನೆಯಲ್ಲಿ ಕಷ್ಟಗಳ ಮೇಲೆ ಕಷ್ಟಗಳಿದೆ, ನೆಮ್ಮದಿ ಇಲ್ಲ, ಬಡತನ ಇದೆ, ಉದ್ಯೋಗ ಇಲ್ಲ, ವಿದ್ಯಾಭ್ಯಾಸದಲ್ಲಿ ಸಮಸ್ಯೆ ಆಗ್ತದೆ, ದಾಂಪತ್ಯ ಜೀವನದಲ್ಲಿ ಸಮಸ್ಯೆ ಆಗ್ತದೆ, ಕುಟುಂಬದಲ್ಲಿ ತೊಂದರೆಗಳಾಗ್ತದೆ, ಆಸ್ತಿ ವಿವಾದಗಳಾಗ್ತಾ ಇದೆ, ದಾಯಾದಿ ಕಲಹಗಳಾಗ್ತಾ ಇದೆ, ವಿವಾಹದಲ್ಲಿ ವಿಳಂಬ ಆಗ್ತಾ ಇದೆ, ಸಂತಾನದಲ್ಲಿ ವಿಳಂಬ ಆಗ್ತಾ ಇದೆ, ಕಷ್ಟಗಳ ಮೇಲೆ ಕಷ್ಟಗಳನ್ನು ಅನುಭವಿಸ್ತಾ ಇದ್ದೀರಾ. ಏನೇ ಒಂದು ಸಮಸ್ಯೆಗಳಿರ್ಬೋದು ಸ್ನೇಹಿತರೆ, ಸರ್ವ ಸಮಸ್ಯೆಯನ್ನ ನಿವಾರಣೆ ಮಾಡಿಕೊಳ್ಳುವಂಥ ಅದ್ಭುತವಾದಂತಹ ದಿನ. ಭಕ್ತಿ ಶ್ರದ್ಧೆಯಿಂದ ನಾನಿವತ್ತು ತಿಳಿಸ್ಕೊಡುವಂಥ ಈ ಒಂದು ಚಿಕ್ಕ ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. 100% ನಿಮಗೆ ರಿಸಲ್ಟ್ ಸಿಗುತ್ತೆ. ಈ ಬೇರೆ ಏನೂ ಇಲ್ಲ ಸ್ನೇಹಿತರೆ. ಈ ದಿನ ಸಾಯಂಕಾಲ 6:30 ನಂತರ, ಅಂದರೆ 6:30ರಿಂದ 12 ಗಂಟೆ ಒಳಗಡೆ ನೀವು ಈ ಪರಿಹಾರವನ್ನು, ರಾತ್ರಿ ಮಲಗುವ ಹೊರಗೆ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಬೇಕು. ಅಂದರೆ ಮಲಗುವ ಒಳಗಡೆ, ರಾತ್ರಿ ಮಲಗ್ತಾ ಇದ್ದೀರಾ ಅಷ್ಟರಲ್ಲಿ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. 6:30 ನಂತರ ಅಂದರೆ ಸೂರ್ಯಾಸ್ತ ಆದ ನಂತರ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಸುಲಭವಾದಂಥ ಪರಿಹಾರ. ಈ ಪರಿಹಾರವನ್ನು ಖಂಡಿತ ನೀವು ಮಾಡ್ಕೊಂಡ್ರಿ ಅಂದರೆ ನಿಮ್ಮ ಮನೆಯಲ್ಲಿ ಯಾವುದೇ ಕೆಟ್ಟ ಶಕ್ತಿಗಳಿದ್ರೂ ಕೂಡ ಮನೆಯಿಂದ ಹೊರ ಹೋಗುತ್ತೆ. ನಾನು ತಿಳಿಸ್ಕೊಟ್ಟಂಥ ಯಾವುದೇ ಸಮಸ್ಯೆಗಳಾಗಿರ್ಬೋದು, ಆ ಸಮಸ್ಯೆಗೆ ಕಾರಣಗಳೇ ಇರೋದಿಲ್ಲ. ಕೆಲವೊಮ್ಮೆ ಯಾಕೆ ಈ ಥರ ಆಗ್ತಾ ಇದೆ, ಎಷ್ಟು ದುಡಿದ್ರೂ ನಮಗೆ ಕೈಯಲ್ಲಿ ಹಣ ನಿಲ್ಲಲ್ಲ, ಏನೇ ನಮಗೆ ಸಂತೋಷವಾಗಿರಬೇಕು ಅಂತ ಪ್ರಯತ್ನ ಪಟ್ಟರೂ ಕೂಡ ಮನೆಯಲ್ಲಿ ಸಂತೋಷವಾಗಿರೋಕ್ಕಾಗ್ತಾ ಇಲ್ಲ, ನೆಮ್ಮದಿಯಿಂದ ನಿದ್ರಿಸೋಕ್ಕಾಗ್ತಾ ಇಲ್ಲ, ಕೆಟ್ಟ ಕೆಟ್ಟ ಕನಸುಗಳು ಬರ್ತಾ ಇದೆ, ಸಣ್ಣ ಪುಟ್ಟ ವಿಚಾರಕ್ಕೂ ಕೂಡ ಮನೆಯಲ್ಲಿ ಜಗಳಗಳಾಗ್ತಾ ಇದೆ, ಮನೆಯಲ್ಲಿ ಏನೋ ಒಂದು ನೆಮ್ಮದಿಯನ್ನು ಕಳ್ಕೊಂಡು ಗೋಳಾಡ್ತಾ ಇದ್ದೀವಿ, ಹೇಗೆ ಇದರಿಂದ ಹೊರಬರೋದು, ಅನಾರೋಗ್ಯ ಸಮಸ್ಯೆಗಳಿಂದ ಹೇಗೆ ಹೊರಬರೋದು, ಯಾಕಿಷ್ಟು ನಮಗೆ ಕಷ್ಟಗಳಾಗ್ತಾ ಇದೆ, ನಾವು ದುಡಿದ ಹಣ ಯಾಕೆ ನಮ್ಮ ಕೈ ಸೇರ್ತಾ ಇಲ್ಲ, ಯಾಕೆ ಈ ರೀತಿ ಆಗ್ತಾ ಇದೆ ಅಂತೆಲ್ಲ ನಿಮ್ಮ ಪ್ರಶ್ನೆಗಳಿದ್ದೇ ಇರುತ್ತೆ. ಎಲ್ಲ ಪ್ರಶ್ನೆಗಳಿಗೂ ಕೂಡ ಕೆಲವೊಮ್ಮೆ ಉತ್ತರ ಸಿಗೋದಿಲ್ಲ ಸ್ನೇಹಿತರೆ. ಇದಕ್ಕೆ ನಮ್ಮ ಜಾತಕದ ಸಮಸ್ಯೆಗಳಾಗಿರ್ಬೋದು, ಅಥವಾ ಏನಾದರೂ ದೋಷಗಳಿರ್ಬೋದು, ಅಥವಾ ಪಿತೃದೋಷಗಳಿರ್ಬೋದು, ಈ ರೀತಿ ಎಲ್ಲ ಸಮಸ್ಯೆಗಳಿರುತ್ತೆ. ಮನೆಯಲ್ಲಿ ಸರಿಯಾಗಿ ಸಮಯದಲ್ಲಿ ನಿಮ್ಮ ಪಿತೃಗಳಿಗೆ ಕಾರ್ಯಗಳನ್ನು ಮಾಡದೇ ಇದ್ದರೆ ಈ ರೀತಿ ಸಮಸ್ಯೆಗಳಾಗುತ್ತೆ. ಯಾರೋ ನಿಮಗೆ ಮಾಟ ಮಂತ್ರ ತೊಂದರೆಗಳನ್ನು ಮಾಡಿದ್ದಾರೆ ಅಂದರೂ ಕೂಡ ಈ ಥರದ ಸಮಸ್ಯೆಗಳಾಗ್ತಾ ಇದೆ. ಬಡತನ ಬರ್ತಾ ಇದೆ, ನೆಮ್ಮದಿ ಇಲ್ಲ, ಕಷ್ಟದ ಮೇಲೆ ಕಷ್ಟ ಆಗ್ತದೆ ಅಂದರೆ ಖಂಡಿತ ಈ ಪರಿಹಾರ ನಿಮಗೆ ಎಲ್ಲವನ್ನ ಒಳಿತನ್ನು ಮಾಡುತ್ತೆ ಸ್ನೇಹಿತರೆ. ಅಮಾವಾಸ್ಯೆಯ ದಿನ ನಾನು ತಿಳಿಸ್ಕೊಡುವಂಥ ಪ್ರಕಾರದಲ್ಲಿ ನೀವು ಮನೆಗೆ ಧೂಪವನ್ನು ಹಾಕ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಈ ವಸ್ತುಗಳನ್ನು ಹಾಕಿ ಸುಟ್ಟಿ ಮನೆಗೆ ಧೂಪವನ್ನು ಹಾಕಿದ್ರಿ ಅಂದರೆ ಸ್ನೇಹಿತರೆ, ಮನೆಯಲ್ಲಿ ಎಂತಹದೇ ಕೆಟ್ಟ ಶಕ್ತಿ, ಯಾರೇ ಏನೇ ಮಾಟ ಮಂತ್ರ ಮಾಡಿರಲಿ, ಯಾರೇ ಏನೇ ಕೆಟ್ಟ ಶಾಪಗಳಾಕಿರಲಿ, ನಿಮ್ಮನ್ನು ನೋಡಿ ಹೊಟ್ಟೆ ಉರ್ಕೊಂಡು ನಿಮ್ಮ ಮೇಲೆ ಶಾಪಗಳನ್ನು ಹಾಕ್ತಾ ಇರಲಿ, ಕಣ್ದೃಷ್ಟಿ ಮಾಡ್ತಾ ಇರಲಿ, ನರದೃಷ್ಟಿ ಮಾಡ್ತಾ ಇರಲಿ, ಅಥವಾ ಎಲ್ಲೋ ಹೋಗಿ ರಾತ್ರಿ ಸಮಯದಲ್ಲೋ ಎಲ್ಲೋ ಹೋಗಿ ಏನನ್ನೋ ತುಣಿದು ಯಾವುದೋ ಒಂದು ಕೆಟ್ಟ ಶಕ್ತಿ ಬಂದು ಮನೆಯಲ್ಲಿ ಸೇರ್ಕೊಂಡ್ಬಿಟ್ಟಿದೆ ಅಂದ್ರೂ, ಮನೆಯಲ್ಲಿ ದರಿದ್ರ ಬಂದು ಸೇರ್ಕೊಂಡ್ಬಿಟ್ಟಿದೆ ಅಂದ್ರೂ, ಸರ್ವ ಸಮಸ್ಯೆಗಳನ್ನು ಕೂಡ ಹೊರಹಾಕುವಂಥ ಶಕ್ತಿ ಈ ಒಂದು ಧೂಪಕ್ಕಿದೆ ಸ್ನೇಹಿತರೆ. ಇವತ್ತು ನಾವು ಬಳಸ್ತಾ ಇರುವಂಥ ಈ ವಸ್ತುಗಳಿಂದ ನೀವು ಧೂಪವನ್ನು ಹಾಕಿದ್ರಿ ಅಂದರೆ ಖಂಡಿತ ಸ್ನೇಹಿತರೆ 100% ರಿಸಲ್ಟನ್ನು ನೀವು ನೋಡ್ತೀರಾ ಸ್ನೇಹಿತರೆ. ಇದಕ್ಕೆ ನೀವು ಮಾಡ್ಕೊಬೇಕಾಗಿರೋದು ಇಷ್ಟೇ ಸ್ನೇಹಿತರೆ, ಧೂಪ ಹಾಕುವಂಥ ಒಂದು ಬಟ್ಲು ಅಥವಾ ಒಂದು ಪಾತ್ರೆ, ಏನದ್ರಲ್ಲಿ ಧೂಪ ಹಾಕ್ತೀರಾ ಅದು ಸ್ನೇಹಿತರೆ. ಧೂಪ ಹಾಕೋದಕ್ಕೆ ಅಂತ ಒಂದು ಮಣ್ಣಿಂದು ಬಟ್ಲು ಥರ ಬರುತ್ತಲ್ವ, ಅದನ್ನು ಇಟ್ಕೊಂಡ್ರು ಪರವಾಗಿಲ್ಲ, ಹಿತ್ತಾಳೆದು ಇಟ್ಕೊಂಡ್ರು ಪರವಾಗಿಲ್ಲ, ಒಂದು ಕಬ್ಬಿಣದ ಪ್ಲೇಟ್, ಒಂದು ಸ್ಟೀಲ್ ಪ್ಲೇಟ್ ಇಟ್ಕೊಂಡ್ರು ಕೂಡ ಪರವಾಗಿಲ್ಲ ಸ್ನೇಹಿತರೆ. ಯಾವುದ್ರಲ್ಲಾದರೂ ಮಾಡ್ಬೋದು ಈ ಪರಿಹಾರವನ್ನು. ಆ ಪ್ಲೇಟನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಇದಕ್ಕೆ ನೀವು ಒಂದು 4ರಿಂದ 5 ಬಿಲ್ಲೆ ಕರ್ಪೂರವನ್ನು ಹಾಕೊಳ್ಳಿ ಸ್ನೇಹಿತರೆ. ಕರ್ಪೂರ ಹಾಕೊಳ್ಳಿ, ಹಾಗೆಯೇ ಒಂದು 7 ಲವಂಗವನ್ನು ಹಾಕೊಳ್ಳಿ ಸ್ನೇಹಿತರೆ. ಹಾಗೆಯೇ ಒಂದು ಸ್ವಲ್ಪ ಬೇವಿನ ಸೊಪ್ಪನ್ನು ಹಾಕೊಳ್ಳಿ. ಬೇವಿನ ಸೊಪ್ಪು ಒಂದು 20-25 ಎಲೆ ಅಷ್ಟು, ಒಂದು ಇಡೀ ಹಾಕ್ಕೊತೀನಿ ಅಂದರೂ ಕೂಡ ಪರವಾಗಿಲ್ಲ, ಅಂದರೆ ಒಂದು 20-25 ಎಲೆ ಅಷ್ಟು ನಿಮಗೆ ಬೇವಿನ ಸೊಪ್ಪು ಕೂಡ ಬೇಕಾಗುತ್ತೆ ಸ್ನೇಹಿತರೆ. ಅದರ ಜೊತೆಗೆ ಕಪ್ಪು ಸಾಸಿವೆ ಸ್ನೇಹಿತರೆ, ಕಪ್ಪು ಸಾಸಿವೆ, ಅದ್ರ ಜೊತೆಗೆ ಒಂದು 6-7 ಕಾಳು ಮೆಣಸು ಬೇಕಾಗುತ್ತೆ. ಕಾಳು ಮೆಣಸು, ಕಪ್ಪು ಸಾಸಿವೆ, ಹಾಗೆಯೇ ನಾನು ತಿಳಿಸ್ಕೊಟ್ಟಂಗೆ ಲವಂಗ, ಹಾಗೆಯೇ ಬೇವಿನ ಸೊಪ್ಪು, ಇದು ಎಷ್ಟು ಪದಾರ್ಥ ಬೇಕಾಗುತ್ತೆ ಸ್ನೇಹಿತರೆ. ಕರ್ಪೂರ ಬೇಕಾಗುತ್ತೆ. ಇದಿಷ್ಟನ್ನ ಹಾಕ್ಕೊಂಡು ಸ್ನೇಹಿತರೆ ಅದರ ಒಳಗಡೆ ಒಂದು ಸ್ವಲ್ಪ ಒಂದು ಟೀ ಸ್ಪೂನ್ಗಿಂತ ಕಡಿಮೆ ಕಲ್ಲುಪ್ಪನ್ನು ಕೂಡ ಸೇರಿಸ್ಕೊಳ್ಳಿ ಸ್ನೇಹಿತರೆ. ಇಷ್ಟನ್ನ ಹಾಕ್ಕೊಂಡು ಆ ಕರ್ಪೂರ ಒಂದು 6-7 ಬಿಲ್ಲೆ ಏನಿರುತ್ತೆ ನೋಡಿ, ಆ ಕರ್ಪೂರವನ್ನು ಚೆನ್ನಾಗಿ ನೀವು ಉರಿಸ್ಬಿಡಿ ಸ್ನೇಹಿತರೆ. ಅದನ್ನು ಉರಿಸಿ ಆ ಒಂದು ಬೆಂಕಿ ಏನು ಉರಿತಾ ಇರುತ್ತೆ ಸ್ನೇಹಿತರೆ, ಆ ಹುರಿದು ಅದರಲ್ಲಿ ಹೊಗೆ ಬರೋದಕ್ಕೆ ಶುರುವಾಗುತ್ತೆ. ಆ ಹೊಗೆ ಬರೋದಕ್ಕೆ ಅಂದರೆ ಆ ಲವಂಗ, ಬೇವಿಂದು ಹೊಗೆ, ಹಾಗೆ ಆ ಒಂದು ಸಾಸಿವೆ ಎಲ್ಲ ಸಿಡಿದು, ಹಾಗೆಯೇ ಆ ಒಂದು ಕಪ್ಪು ಕಾಳು ಮೆಣಸು ಏನಿರುತ್ತೆ ಅದರ ಘಾಟು ಎಲ್ಲ ಬರ್ತಾ ಇರುತ್ತೆ ಸ್ನೇಹಿತರೆ. ಇದಕ್ಕೆ ನೀವು ಬೇಕಾದರೆ ಈ ಸಾಸಿವೆಯನ್ನು ಹಾಕ್ಬೋದು ಅಥವಾ ಸ್ಕಿಪ್ ಕೂಡ ಮಾಡ್ಬೋದು. ಸಾಧ್ಯವಾದರೆ ಸಾಸಿವೆಯನ್ನು ಹಾಕ್ಕೊಳ್ಳಿ, ಇಲ್ಲಾಂದರೆ ಅದನ್ನು ಕೂಡ ಸ್ಕಿಪ್ ಮಾಡಿ. ಅದ್ರ ಬದಲಿಗೆ ನೀವು ಸ್ವಲ್ಪ ಸಾಂಬ್ರಾಣಿ ಇತ್ತು ಪೌಡ್ರು ನಿಮ್ಮ ಮನೆಯಲ್ಲಿ ಅಂದರೆ ಸ್ವಲ್ಪ ಸಾಂಬ್ರಾಣಿ ಪೌಡ್ರನ್ನು ಕೂಡ ಹಾಕ್ಕೊಳ್ಬೋದು ಸ್ನೇಹಿತರೆ. ಇಷ್ಟೇ ವಸ್ತುಗಳ ಸ್ನೇಹಿತರೆ, ಇಷ್ಟನ್ನ ನೀವು ಹಾಕ್ಕೊಂಡು ಮನೆಯೆಲ್ಲ ಮೂಲೆ ಮೂಲೆಗಳಲ್ಲೂ ಚೆನ್ನಾಗಿ ಹೊಗೆ ಹಾಕ್ಬೇಕಾಗುತ್ತೆ ಸ್ನೇಹಿತರೆ. ಚೆನ್ನಾಗಿ ಹೊಗೆ ಹಾಕ್ಬಿಟ್ಟು ಸಾಯಂಕಾಲ ನೀವು ಇದನ್ನು ಹೊಗೆ ಹಾಕಿದಾಗ ಎಲ್ಲ ಮೂಲೆ ಮೂಲೆ ಮೂಲೆಗೂ ತೆಗೆದುಕೊಂಡು ಹೋಗ್ಬಿಟ್ಟು ಸ್ನೇಹಿತರೆ ಹೊಗೆಯನ್ನು ಹಾಕಿ ನಿಮ್ಮ ಮನೆಯ ಒಳಗಡೆ ಒಂದು ಮೂಲೆಯಲ್ಲಿ ಒಂದು ಜಾಗದಲ್ಲಿ ಇದನ್ನ ಹಾಗೆ ಇಟ್ಬಿಡಿ ಸ್ನೇಹಿತರೆ. ಈ ಹೊಗೆ ಎಲ್ಲ ಸಂಪೂರ್ಣವಾಗಿ ನಿಮ್ಮ ಮನೆಯಲ್ಲೆಲ್ಲ ಹರಡಬೇಕು, ಮನೆಯಲ್ಲಿರೋ ದುಷ್ಟಶಕ್ತಿಗಳೆಲ್ಲ ಹೊರಗೆ ಬರಬೇಕು. ಆ ರೀತಿಯಾಗಿ ಹೊಗೆ ಹಾಕಿ ನೀವು ಮನೆಯಿಂದ ಒಂದು ಸ್ವಲ್ಪ ಹೊತ್ತು ಹೊರಗಿದ್ರೂ ಕೂಡ ಪರವಾಗಿಲ್ಲ. ಈ ರೀತಿ ಹೊಗೆ ಹಾಕಿ ಅನಂತರವಾಗಿ ನಿಮ್ಮ ಮನೆ ಒಳಗಡೆ ಬಂದು ಆ ಏನು ಉಳಿದಿರೋ ಅವಶೇಷಗಳೇನಿರುತ್ತೆ ಧೂಪ ಹಾಕಿ ಅದನ್ನು ತೆಗೆದುಕೊಂಡು ಹೋಗಿ ಒಂದು ಡ್ರೈನೇಜಿಗೆ ಅಥವಾ ಯಾರು ತುಳಿದಿರುವಂಥ ಜಾಗದಲ್ಲಿ ಹಾಕ್ಬಿಡಿ ಸ್ನೇಹಿತರೆ. ಈ ರೀತಿ ನೀವು ಮಾಡಿ. ಈ ರೀತಿ ಮಾಡಿದ್ರಿ ಅಂದರೆ ನಿಮ್ಮ ಮನೆಯಲ್ಲಿ ಏನೇ ಕೆಟ್ಟ ಶಕ್ತಿ ಇರಲಿ ಸ್ನೇಹಿತರೆ, ಎಲ್ಲವೂ ನಿವಾರಣೆ ಆಗುತ್ತೆ. ಕಲ್ಲುಪ್ಪಿಗೆ ದುಷ್ಟಶಕ್ತಿಗಳನ್ನು ದಮನ ಮಾಡುವಂಥ ಶಕ್ತಿ ಇದೆ. ಬೇವಿನ ಸೊಪ್ಪಿಗೂ ಕೂಡ ಯಾವುದೇ ಕೆಟ್ಟ ಶಕ್ತಿಗಳಿದ್ರೂ ಕೂಡ ಅದನ್ನು ಹೊರ ಹಾಕುವಂಥ ಶಕ್ತಿ ಇದೆ. ಲವಂಗಕ್ಕೂ ಅಷ್ಟೇ ಸ್ನೇಹಿತರೆ, ನೆಗೆಟಿವಿಟಿಯನ್ನು ತೊಲಗಿಸುವಂಥ ಶಕ್ತಿ ಇದೆ ಸ್ನೇಹಿತರೆ. ಸಾಸಿವೆಗೂ ಅಷ್ಟೇ ಸ್ನೇಹಿತರೆ, ಸಾಸಿವೆನೂ ಅಷ್ಟೇ ನೆಗೆಟಿವಿಟಿಯನ್ನು ತೊಲಗಿಸುತ್ತೆ. ಹಾಗೆಯೇ ಇದು ಏನಿದೆ ಕಾಳುಮೆಣಸು, ಅದರ ಘಾಟಿಗೆ ಯಾವುದೇ ದುಷ್ಟಶಕ್ತಿ ಕೂಡ ಮನೆ ಒಳಗಡೆ ನಿಲ್ಲೋದಿಲ್ಲ ಸ್ನೇಹಿತರೆ. ಅದರ ಒಂದು ಸ್ಮೆಲ್ಲಿಗೆ ಎಲ್ಲ ಹೊರ ಹೋಗುತ್ತೆ. ಅದರ ಜೊತೆ ಸಾಂಬ್ರಾಣಿ ಹಾಕೋದ್ರಿಂದನೂ ಕೂಡ ಕೆಟ್ಟ ಶಕ್ತಿಗಳೆಲ್ಲ ಕೂಡ ಹೋಗಿ ದೈವ ಶಕ್ತಿ ಮನೆಗೆ ಬರೋದಕ್ಕೆ ಶುರುವಾಗುತ್ತೆ. ಇದನ್ನು ಮಾಡಿಕೊಂಡ ಒಂದು 10 ನಿಮಿಷದಲ್ಲಿ ನೀವು ಬದಲಾವಣೆಯನ್ನು ನೋಡ್ತೀರಾ. ಮನೆಯಲ್ಲಿ ನೆಮ್ಮದಿ, ಸುಖ, ಶಾಂತಿ ಸಿಗುತ್ತೆ. ಕುಟುಂಬದಲ್ಲಿ ಸಂತೋಷ ಇರುತ್ತೆ. ಆರ್ಥಿಕವಾಗಿ ಸಬಲರಾಗ್ತೀರಾ. ದಿನದಿಂದ ದಿನಕ್ಕೆ ದುಡಿಮೆ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಹಣಕಾಸಿನ ತೊಂದರೆಗಳೆಲ್ಲವೂ ಕೂಡ ದೂರವಾಗಿ ನೆಮ್ಮದಿಯುತವಾದಂಥ ಜೀವನ ನಿಮ್ಮದಾಗುತ್ತೆ. ಇಂತಹ ಅತೀವ ಶಕ್ತಿ ಇರುವಂಥ ಈ ಒಂದು ಚೈತ್ರ ಅಮಾವಾಸ್ಯೆ ಭಾನುವಾರದ ದಿನ ನೀವು ಮಾಡಿಕೊಂಡ್ರಿ ಅಂದರೆ 100% ರಿಸಲ್ಟ್ ನೋಡ್ತೀರಾ. ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ. ಧನ್ಯವಾದಗಳು.